ಫಸಲಿಗೆ ಬಂದಿರುವ ಅಡಿಕೆ ತೋಟಕ್ಕೆ ಬೆಂಕಿ ಇಟ್ಟ ಕಿಡಿಗೇಡಿಗಳು ವೈಯಕ್ತಿಕ ದ್ವೇಷದಿಂದ ಬೆಂಕಿ ಇಟ್ಟು ಪರಾರಿಯಾದರು. ಹೌದು, ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ಬಡವನಹಳ್ಳಿ ಕಾವಲಿನಲ್ಲಿ ಗುಂಗಜ್ಜರ ಮೈಲಾರಪ್ಪ ಎಂಬ ರೈತ 2 ಎಕರೆಯಲ್ಲಿ ನೀರಾವರಿ ಮಾಡಿಕೊಂಡು ಅಡಿಕೆ ಸಸಿ ಫಸಲಿಗೆ ಬಂದದ್ದನ್ನು ಗಮನಿಸಿದ ಕಿಡಿಗೇಡಿಗಳು ಪಕ್ಕದಲ್ಲಿರುವ ಬದುವಿಗೆ ಬೆಂಕಿ ಇಟ್ಟು ಹೋಗಿದ್ದಾರೆ. ಗಾಳಿಯ ಮೂಲಕ ಜಮೀನಿನ ಸುತ್ತ ಆವರಿಸಿದೆ. ಇದನ್ನು ಗಮನಿಸಿದ ರೈತ ಮತ್ತು ಮಕ್ಕಳು ಅಗ್ನಿಶಾಮಕ ದಳದವರಿಂದ ಬೆಂಕಿ ನಂದಿಸಿದರು. ಇದರಿಂದ ದೊಡ್ಡ ಅನಾಹುತ ತಪ್ಪಿದಂತಾಯಿತು. ಶನಿವಾರ ಸಂಜೆ 4 ಗಂಟೆಗೆ ಸಮಯದಲ್ಲಿ ಬೆಳಕಿಗೆ ಬಂದಿದೆ. ರೈತ ಮೈಲಾರಪ್ಪ ಮಾತನಾಡಿ, ಅಡಿಕೆ ಸಸಿಗಳನ್ನು ನೆಟ್ಟು 5 ವರ್ಷದಿಂದ ಅವುಗಳನ್ನು ಆರೈಕೆ ಮಾಡಿಕೊಂಡು ಬಂದಿದ್ದೇನೆ. ಇದನ್ನು ಸಹಿಸದ ಕಿಡಿಗೇಡಿಗಳು ಬೆಂಕಿ ಇಟ್ಟಿದ್ದಾರೆ ಎಂದು ನೊಂದು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಪರಿಹಾರ ನೀಡುವಂತೆ ಮನವಿ ಮಾಡಿದ್ದಾರೆ.